ಮರ್ಡರ್ ಕೇಸ್ ಹಾಕೊಂಡು ಇಲ್ಲಿ ಹನುಮಂತಂದು ಹಾಕೊಂಡು ಓಡಾಡ್ತಿಲ್ಲ, ನಾಚಿಕೆ ಆಗಲ್ಲ ನಿನಗೆ? ಹಾ, ಆಂಜನೇಯನ ಭಕ್ತ ಅಂತ ತೋರ್ಸ್ಕೊಂತೀಯ, ಇಂಥದ್ದು ಮಾಡಕ್ ಹೇಳ್ತಾನ? ಹಾ, ದೇವ್ರ ನಾಮ ತೆಗಿಯೋಕ್ಕೂ ನಾಲಾಯಕ್ ನೀವೆಲ್ಲ. ಅದನ್ನೇ ಹೊರಗಡೆ ಹಾಕೊಂಡಿದ್ಯಾ? ಏನ್ ತೆಗೀರಿ ಅದನ್ನ, ಬಿಚ್ಚಿಸ್ರಿ,
ಸರ್.
ತೆಗ್ಸಿ ಅದನ್ನ.
ಎಲ್ಲ
ಎಲ್ಲ ದೇವ್ರ ನಾಮ ಬರ್ಸ್ಕೊಳೋದು, ದೇವ್ರದ್ದು ಇದು ಮಾಡ್ಕೊಳೋದು, ಟ್ಯಾಟೋ ಮಾಡ್ಕೊಳೋದು.
ಹ್ಞೂ ಆಯ್ತು ಮಾಡಿ ದೇವ್ರ ಹೆಸರಿಗೆ ಸರ್.
ದೇವ್ರ ಅಡ್ಡ ಬರ್ಲಿಲ್ವಾ ಮರ್ಡರ್ ಮಾಡ್ಬೇಕಾದ್ರೆ? ಅದು ಅಮಾಯಕರನ್ನ ಕಷ್ಟದಲ್ಲಿರೋದಕ್ಕೆ ಕಾಯಿ ಹಾಕಿರೋದು ದೇವ್ರು ನಿಮ್ಮಂಥವ್ರಿಗೆಲ್ಲ, ಕ್ರಿಮಿನಲ್ಗಳಿಗೆಲ್ಲ. ಕೊಡ್ರಿ ಇಲ್ಲಿ. ಏನ್ ಬೆಳ್ಳಿದ ಇದು? ಬಹಳ ಶ್ರದ್ಧೆಯಿಂದ ಫಾಲೋ ಮಾಡ್ಬೇಕು ಹನುಮಂತ ಹನುಮಂತ ದೇವ್ರದ್ದು. ಎಷ್ಟು ಕೇಸ್ ಇದಾವ ನಿಮ್ಮ ಮೇಲೆ?
ಒಂದೇ ಕೇಸ್ ಸರ್.
ಯಾವಾಗಿಂದ್ರಿ? ಹಾ
ಮೂವತ್ತೈದು ಬಾರ್
ಇಪ್ಪತ್ತ್ಮೂರು ಆಗೈತೆ ಸರ್.
ಹಾ ಇಪ್ಪತ್ಮೂರು. ಎರಡು ವರ್ಷದ ಕೆಳಗೆ ಮರ್ಡರ್ ಮಾಡಿ ನೀನು ಆಂಜನೇಯ ಹಾಕೊಂಡ್ರೆ ನಿನ್ಗೆ ಯಾವ ದೇವ್ರ ಕಾಯಲ್ಲ, ಹೇಳ್ತೀನಿ ಕೇಳು.
ಇದೇ ತಿಂಗಳು ಹಿಯರಿಂಗ್ ಐತೆ ಸರ್.
ಹಾ,
ಹಿಯರಿಂಗ್ ನೆಕ್ಸ್ಟ್ ಹಿಯರಿಂಗ್ ಐತೆ ಇಪ್ಪತ್ತೇಳು ಸರ್.
ಅಲ್ಲಿ ಇಲ್ಲಿ ಸಾಯ್ತಾ ಇದಾರೆ ನೋಡಿ ರೌಡಿ ಶೀಟರ್ಗಳು, ಹಂಗೆ ಸಾಯ್ತೀಯ, ಬೀದಿ ಹೆಣ ಹಾಕ್ತೀಯ ಅಷ್ಟೇ. ನೋಡ್ರಿ ಇದನ್ನ ಅವ್ರ ಮನೆಗಳ ಎರಡು
ಸರ್.
ನೋಡಿಲಿ, ನೀಟಾಗಿ ಶೇವಿಂಗ್ ಮಾಡ್ಕೊಂಡು ಇವೆಲ್ಲ ಸ್ಟೈಲ್ ಗೀಲೆಲ್ಲ ಬಿಡಬೇಕು. ಅಚ್ಚುಕಟ್ಟ ಮಿಲ್ಟ್ರಿ ಕಟ್ಟಿಂಗ್ ಅಂತಾರಲ್ಲ, ಆ ಥರ ಕಟಿಂಗ್ ಮಾಡಿಸ್ಕೊಂಡು ಶ್ರದ್ಧೆಯಿಂದ ಇರಬೇಕು. ನೀನು ಕಟಿಂಗ್ ಮಾಡ್ಕೊಂಡು ಪೋಸ್ ಕೊಡೋದು, ಇಲ್ಲಿ ಗಡ್ಡದಲ್ಲಿ ಪೋಸ್ ಕೊಡೋದು ಇವೆಲ್ಲ ಬಿಟ್ಬಿಡ್ಬೇಕು. ಮರ್ಡರ್ ಕೇಸ್ ಹಾಕೊಂಡು ಇಲ್ಲಿ ಹನುಮಂತಂದು ಹಾಕೊಂಡು ಓಡಾಡ್ತಿಲ್ಲ, ನಾಚಿಕೆ ಆಗಲ್ಲ ನಿನಗೆ? ಹಾ, ಆಂಜನೇಯನ ಭಕ್ತ ಅಂತ ತೋರ್ಸ್ಕೊಂತೀಯ, ಇಂಥದ್ದು ಮಾಡಕ್ ಹೇಳ್ತಾನ? ಹಾ, ದೇವ್ರ ನಾಮ ತೆಗಿಯೋಕ್ಕೂ ನಾಲಾಯಕ್ ನೀವೆಲ್ಲ. ಅದನ್ನೇ ಹೊರಗಡೆ ಹಾಕೊಂಡಿದ್ಯಾ? ಏನ್ ತೆಗೀರಿ ಅದನ್ನ, ಬಿಚ್ಚಿಸ್ರಿ,
ಸರ್.
ತೆಗ್ಸಿ ಅದನ್ನ.
ಎಲ್ಲ.
ಎಲ್ಲ ದೇವ್ರ ನಾಮ ಬರ್ಸ್ಕೊಳೋದು, ದೇವ್ರದ್ದು ಇದು ಮಾಡ್ಕೊಳೋದು, ಟ್ಯಾಟೋ ಮಾಡ್ಕೊಳೋದು.
ಹ್ಞೂ ಆಯ್ತು ಮಾಡಿ ದೇವ್ರ ಹೆಸರಿಗೆ ಸರ್.
ದೇವ್ರ ಅಡ್ಡ ಬರ್ಲಿಲ್ವಾ ಮರ್ಡರ್ ಮಾಡ್ಬೇಕಾದ್ರೆ? ಅದು ಅಮಾಯಕರನ್ನ ಕಷ್ಟದಲ್ಲಿರೋದಕ್ಕೆ ಕಾಯಿ ಹಾಕಿರೋದು ದೇವ್ರು ನಿಮ್ಮಂಥವ್ರಿಗೆಲ್ಲ, ಕ್ರಿಮಿನಲ್ಗಳಿಗೆಲ್ಲ. ಕೊಡ್ರಿ ಇಲ್ಲಿ. ಏನ್ ಬೆಳ್ಳಿದ ಇದು? ಬಹಳ ಶ್ರದ್ಧೆಯಿಂದ ಫಾಲೋ ಮಾಡ್ಬೇಕು ಹನುಮಂತ ಹನುಮಂತ ದೇವ್ರದ್ದು. ಎಷ್ಟು ಕೇಸ್ ಇದಾವ ನಿಮ್ಮ ಮೇಲೆ?
ಒಂದೇ ಕೇಸ್ ಸರ್.
ಯಾವಾಗಿಂದ್ರಿ? ಹಾ
ಮೂವತ್ತೈದು ಬಾರ್.
ಇಪ್ಪತ್ತ್ಮೂರು ಆಗೈತೆ ಸರ್.
ಹಾ ಇಪ್ಪತ್ಮೂರು. ಎರಡು ವರ್ಷದ ಕೆಳಗೆ ಮರ್ಡರ್ ಮಾಡಿ ನೀನು ಆಂಜನೇಯ ಹಾಕೊಂಡ್ರೆ ನಿನ್ಗೆ ಯಾವ ದೇವ್ರ ಕಾಯಲ್ಲ, ಹೇಳ್ತೀನಿ ಕೇಳು.
ಇದೇ ತಿಂಗಳು ಹಿಯರಿಂಗ್ ಐತೆ ಸರ್.
ಹಾ,
ಹಿಯರಿಂಗ್ ನೆಕ್ಸ್ಟ್ ಹಿಯರಿಂಗ್ ಐತೆ ಇಪ್ಪತ್ತೇಳು ಸರ್.
ಅಲ್ಲಿ ಇಲ್ಲಿ ಸಾಯ್ತಾ ಇದಾರೆ ನೋಡಿ ರೌಡಿ ಶೀಟರ್ಗಳು, ಹಂಗೆ ಸಾಯ್ತೀಯ, ಬೀದಿ ಹೆಣ ಹಾಕ್ತೀಯ ಅಷ್ಟೇ. ನೋಡ್ರಿ ಇದನ್ನ ಅವ್ರ ಮನೆಗಳ ಎರಡು
ಸರ್.
ನೋಡಿಲಿ, ನೀಟಾಗಿ ಶೇವಿಂಗ್ ಮಾಡ್ಕೊಂಡು ಇವೆಲ್ಲ ಸ್ಟೈಲ್ ಗೀಲೆಲ್ಲ ಬಿಡಬೇಕು. ಅಚ್ಚುಕಟ್ಟ ಮಿಲ್ಟ್ರಿ ಕಟ್ಟಿಂಗ್ ಅಂತಾರಲ್ಲ, ಆ ಥರ ಕಟಿಂಗ್ ಮಾಡಿಸ್ಕೊಂಡು ಶ್ರದ್ಧೆಯಿಂದ ಇರಬೇಕು. ನೀನು ಕಟಿಂಗ್ ಮಾಡ್ಕೊಂಡು ಪೋಸ್ ಕೊಡೋದು, ಇಲ್ಲಿ ಗಡ್ಡದಲ್ಲಿ ಪೋಸ್ ಕೊಡೋದು ಇವೆಲ್ಲ ಬಿಟ್ಬಿಡ್ಬೇಕು.